ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Hassan Hudgi vlogs. ಇವತ್ತಿನ ಸ್ಪೆಷಲ್ ಏನು ಅಂತ ಅಂದರೆ ನವರಾತ್ರಿಯ ಸ್ಪೆಷಲ್ ನಾನು ವಿಡಿಯೋ ಮಾಡ್ತಾ ಇರೋದು. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನವರಾತ್ರಿಯ Vaibhava, ನವರಾತ್ರಿಯ 9 ರಾತ್ರಿ 10ನೇ ದಿನದ Vijayadashmi. ನವರಾತ್ರಿಯಂದು ತುಂಬ ಜನ ಒಂದು ವ್ರತವನ್ನು ಮಾಡ್ತಾರೆ. ಸಾಧ್ಯವಾದರೆ ನೀವು ಕೂಡ ಮಾಡಿ. ಅದು ಏನು ಗೊತ್ತಾ? ಅಖಂಡ ದೀಪವನ್ನು ಬೆಳಗಬೇಕು. ಯಾವ ರೀತಿ, ಯಾಕೆ ಅಂದರೆ ನಿಮ್ಮ ಯಾವುದಾದರೂ ಒಂದು ಕಷ್ಟಕರವಾದ ಕೋರಿಕೆನ ಬೇಡ್ಕೊಳ್ಳಿ. ಈ ಕೆಲಸ ನನಗೆ ಆಗಬೇಕು, ಎಕ್ಸಾಂಪಲ್ ನಾನು ಮನೆ ಕಟ್ಟಬೇಕು, ಅಡೆತಡೆಗಳು ತುಂಬ ಆಗ್ತಾ ಇರುತ್ತೆ, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ಒಳ್ಳೆ ಉನ್ನತವಾದ ಕೆಲಸ ಸಿಗಬೇಕು ಅಂತ ನೀವು ಬೇಡಿಕೊಂಡು ಅಖಂಡ ದೀಪನ ಬೆಳಗಿಸಿ. ಅದರಿಂದ ಅದು ಮೊದಲನೇ ದಿನ ಹಚ್ಚಿ ಕೊನೆಯ ದಿನದವರೆಗೂ ಆರದಂತೆ ನೋಡ್ಕೋಬೇಕು. ಯಾಕೆಂದರೆ ಅಪ್ಪಿ ತಪ್ಪಿನೂ ಮನೇಲಿ ಯಾರಾದರೂ ಒಬ್ಬರು ಇರಲೇಬೇಕು. ಅಪ್ಪಿ ತಪ್ಪಿನೂ ಮನೇಲಿ ಯಾರೂ ಇಲ್ಲದ ಹಾಗೆ ಹೊರಗಡೆ ಹೋಗಬೇಡಿ. ದಯವಿಟ್ಟು ಆ ದೀಪನ ಹಚ್ಚಿದ ಮೇಲೆ ಅದ್ರ ಕಡೆ ತುಂಬ ನಿಗಾ ಇಟ್ಟಿರಬೇಕು. ನವರಾತ್ರಿಯ ಆಚರಣೆ ಹೇಗಿರಬೇಕು ಅಂದರೆ ಮನೆ ಸ್ವಚ್ಛಗೊಳಿಸಿ, ನಾವು ಶುಭ್ರವಾಗಿ ಸ್ನಾನ ಮಾಡಿ, ಶಕ್ತಿ ಇದ್ದಂಥವರು ಉಪವಾಸವಿದ್ದು ದೇವರಿಗೆ ನೈವೇದ್ಯ ತಯಾರಿ ಮಾಡಿ ದೇವರ ಮುಂದೆ ಇಟ್ಟು ಅಖಂಡ ದೀಪವನ್ನು ಬೆಳಗಿ ದೇವರ ಪೂಜೆ ಮಾಡಿ. ಅವತ್ತು ಅಮ್ಮ ಯಾವ ಅವತಾರದಲ್ಲಿ ಇರ್ತಾರೋ ಅಮ್ಮನಿಗೆ ಆ ಶ್ಲೋಕವನ್ನು ಹೇಳಿ ಪೂಜೆ ಮಾಡಬೇಕು. ಅಕಸ್ಮಾತ್ ಯಾರಾದರೂ ಪ್ರೆಗ್ನೆಂಟ್ ಲೇಡಿ ಇದ್ದರೆ ದಯವಿಟ್ಟು ಉಪವಾಸ ಮಾಡಬೇಡಿ. ನೀವು ಹಾಗೆ ಪೂಜೆ ಮಾಡಿ ಅಮ್ಮನ ಹತ್ರ ನಿಮ್ಮ ಬೇಡಿಕೆನ ಇಡಿ. ದಯವಿಟ್ಟು ಯಾರಾದರೂ ಮುಟ್ಟಾಗಿರೋ ಹೆಣ್ಮಕ್ಳಿದ್ರೆ ದಯವಿಟ್ಟು ನೀವು ನವರಾತ್ರಿನ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ತುಂಬ ಜನ ಯೋಚನೆ ಮಾಡ್ತಾರೆ, ಅದು ಕೂಡ ಹೆಣ್ಣು ದೇವರೇ ಅಲ್ವಾ, ನಾವು ಹೆಣ್ಮಕ್ಳೇ ಅಲ್ವಾ, ದೇವ್ರು ಕೊಟ್ಟಿದ್ದನ್ನೇ ತಾನೇ ನಾವು ಅನುಭವಿಸ್ತಾ ಇರೋದು ಅಂತ ಮೈಂಡ್ ಸೆಟ್ಟಲ್ಲಿ ನವರಾತ್ರಿನ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತೀರಾ. ದಯವಿಟ್ಟು ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ನವರಾತ್ರಿಯಲ್ಲಿ ಶಕ್ತಿಯುಳ್ಳಂಥ ಶಕ್ತಿ ದೇವಿಯ ಆರಾಧನೆಯಾಗಿರುತ್ತೆ. ಈ ಪೂರ್ತಿ ನವರಾತ್ರಿಯಂದು ಪ್ರತಿಯೊಬ್ಬರು ನಾನ್ ವೆಜ್ನ ತ್ಯಜಿಸಿ ದಯವಿಟ್ಟು ಸಸ್ಯಾಹಾರಿಯಾಗಿರಿ. ಎಷ್ಟೋ ಜನ ಉಪವಾಸ ಮಾಡ್ತಾ ಇರ್ತಾರೆ, ಮಾಂಸಾಹಾರ ಬೇಡ, ಅದು ಅಮ್ಮನಿಗೂ ಇಷ್ಟ ಆಗೋದಿಲ್ಲ. 22 ಸೋಮವಾರದಂದು ನವರಾತ್ರಿಯ ಪ್ರಾರಂಭ ಹಾಗೂ ಅಮ್ಮನ ಮೊದಲನೆಯ ಅವತಾರ, ಅದು ಶೈಲಪುತ್ರಿಯ ಅವತಾರ ಹಾಗೂ ತಾಯಿಯ ಆರಾಧನೆ.
ನವರಾತ್ರಿಯಂದು ಪ್ರತಿಯೊಂದು ಅವತಾರ, ತಾಯಿಯ ಪ್ರತಿಯೊಂದು ಅವತಾರಕ್ಕೂ ಒಂದೊಂದು ಶ್ಲೋಕಗಳಿರುತ್ತೆ. ದಯವಿಟ್ಟು ಅದನ್ನು ಕಲ್ತ್ಕೊಂಡು ಆ ಶ್ಲೋಕನ ಹೇಳ್ಕೊಂಡು ಪೂಜೆ ಮಾಡಿ. ಮೊದಲನೆಯ ದಿನ ಶೈಲಪುತ್ರಿಯೈ ನಮಃ ಎಂದು ಹೇಳಿ ಆಮೇಲೆ ಪೂಜೆ ಮಾಡಿ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ಆರಾಧನೆ. ಶೈಲಪುತ್ರಿ ತಾಯಿಯ ಆರಾಧನೆಯು ನಮಗೆ ಧೈರ್ಯ, ಶಾಂತಿ, ನೆಮ್ಮದಿ ಎಲ್ಲವನ್ನು ಪ್ರಾಪ್ತಿ ಮಾಡುತ್ತೆ. ನವರಾತ್ರಿಯ ಮೊದಲನೇ ದಿನ ನೀವು ಮನೆಯಲ್ಲಿ ಪೂಜೆ ಮುಗಿಸಿ ನಂತರ ಮಧ್ಯಾಹ್ನ, ಸಂಜೆ ಕೂಡ ಪೂಜೆ ಮಾಡಬೇಕು. ಅಕಸ್ಮಾತ್ ಯಾರಾದರೂ ವರ್ಕಿಂಗ್ ವುಮೆನ್ಸ್ ಇದ್ದರೆ ನೀವು ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡಿ. ನೀವು ಉಪವಾಸನೂ ಇರಬಹುದು ಶಕ್ತಿ ಇದ್ದರೆ. ಅಕಸ್ಮಾತ್ ನೀವೇನಾದರೂ ಮಧ್ಯಾಹ್ನದೊತ್ತು ನಾವು ಇರೋದಕ್ಕಾಗಲ್ಲ ಅಂದರೆ ಬೆಳಗ್ಗೆ ಸಂಜೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಉಪವಾಸ ಮಾಡ್ತಾಯಿದ್ರೆ ದೇವಸ್ಥಾನಕ್ಕೆ ಸಂಜೆ ಹೋಗಿ ಬಂದ ಮೇಲೆ ಉಪವಾಸವನ್ನು ಬಿಡಿ. ನವರಾತ್ರಿಯಂದು ಶಕ್ತಿ ದೇವಿಯರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆಯಿರಿ. ಎಕ್ಸಾಂಪಲ್ ದುರ್ಗಾಶಕ್ತಿ, ಚಾಮುಂಡೇಶ್ವರಿ, ಈ ರೀತಿ ಅಮ್ಮನವರ ದೇವಸ್ಥಾನ ನಿಮ್ಮ ಸುತ್ತಮುತ್ತ ಇರುತ್ತೆ. ದಯವಿಟ್ಟು ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹಾಗೆ ನೀವು ದೇವಸ್ಥಾನಕ್ಕೆ ಹೋದಾಗ ಬೆಲ್ಲದ ದೀಪ ಹಾಗೂ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಹುದು. ಇವಿಷ್ಟು ನಾನು ಕೊಟ್ಟ ನವರಾತ್ರಿ ಹಬ್ಬದ ಹಾಗೂ ನವರಾತ್ರಿಯ ಮೊದಲನೇ ದಿನದ ಆಚರಣೆ. ಧನ್ಯವಾದಗಳು. Thank you so much. ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ನು ಕೂಡ ಬೆಳೆಸಿ. Thank you. Next ವಿಡಿಯೋದಲ್ಲಿ ಸಿಗೋಣ.